ಇವರೆಲ್ಲ ಒಂದೇ. ಇವಾಗೆಲ್ಲ ಬೆಳಗ್ಗೆ ಸಾಯಂಕಾಲ ಕಿತ್ತಾಡು, ಸಾಯಂಕಾಲ ಎಂಡ ಕಂಡ ಕೊಟ್ರೆ ಒಂದ್ ಕಡೆ ಸೇರ್ಕೋತಾರೆ ನನ್ನ ಮಕ್ಕಳು. ನಾವೇ ಪಾಪಿಗಳು, ಓಟ್ ಹಾಕ್ಬಿಟ್ಟು ನಮ್ಮ ಜುಟ್ಟ ಅವ್ರ ಕೈ ಕೊಟ್ಬಿಟ್ಟು ನಾವೀಗ ಸ್ವಾಮಿ ಕಾಲಿಡಿಬೇಕು ಅವ್ರಿಗೆ. ಇವ್ರು ಮಾಡೋದು ಯಾಕೆ, Phone Pay ಮಾಡೋದು ಯಾಕೆ, ಮಾಡಿ ಮಾಡಿ ಅಂತ ಇವ್ರು ಬಡ್ಕೋತಾರೆ. ಮಾಡಿದ್ಮೇಲೆ ನಮ್ಮ ದುಡ್ಡಿಗೆ ನಾವೇ Tax ಕಟ್ಟಬೇಕು. ಯಾರನ್ನು ಉದ್ಧಾರ ಮಾಡೋಕ್ಕಂತೂ ಬಂದಿಲ್ಲ. ಏನಕ್ಕೆ ಮಾಡ್ತಾವ್ರೆ ಅನ್ನೋದು ಒಂದು ದಿಕ್ಕಿಲ್ಲ. ಎಲ್ಲಿ ಮಾಡೋಕ್ಕಾಗತ್ತಮ್ಮ ಹೇಳಿ? ಎರಡು ರೂಪಾಯಿ ಜಾಸ್ತಿ ಹೇಳಿದ್ರೆ ಗಿರಾಕಿ ಬರಲ್ಲ, ಪಕ್ಕದ ಅಂಗಡಿಗೆ ಹೋಗ್ತಾರೆ. ಯಾರಿಗೋ ವ್ಯಾಪಾರ ಆಗುತ್ತೆ, ನಮ್ಗೆ ವ್ಯಾಪಾರ ಇರಲ್ಲ. ನಾವೇನು ಮಾಡೋಕ್ಕಾಗತ್ತಮ್ಮ? ನಮಗೇನು ನೋಟಿಸ್ ಇನ್ನೂ ಬಂದಿಲ್ಲ. ನಾವಿಲ್ಲಿ ಒಂದು ನಿಂಬೆಹಣ್ಣು ತಗೋತಾರೆ, ಐದು ರೂಪಾಯಿ Phone Pay ಮಾಡ್ತಾರೆ. ನಾವು ಅದನ್ನೆಲ್ಲ ಕೂಡಾಕಿ ಈ ನನ್ನ ಮಕ್ಳಿಗೆ ನಾವು Tax ಎಲ್ಲಿಂದ ತಂದು ಕಟ್ಟೋಕ್ಕಾಗತ್ತೆ ನೋಡಿ. ಈಗ ಅವ್ರು ಯಾರೋ ವ್ಯಾಪಾರ ಮಾಡಿದ್ರು, ಬೆಳಗಿನ ನಾಲ್ಕು ಜನ ಮಾಡೋರೆ Phone Pay, ದುಡ್ಡಿಲ್ಲ, ಬ್ಯಾಗ್ ಹಾಕೊಟ್ಟಿದ್ದಾರೆ, ಕ್ಯಾಶ್ ಇಲ್ಲ ಅಂತಾರೆ. ಮಾಡಲಿಲ್ಲ ಅಂದರೆ ನಮ್ಮ ವ್ಯಾಪಾರ ಹೋಯ್ತದೆ. ಇವ್ರಿಗೆ ಎಲ್ಲಿಂದ Tax ಕಟ್ಟಲಿಕ್ಕಾಗತ್ತೆ? ಐದು ರೂಪಾಯಿ ನಿಂಬೆಹಣ್ಣಿಗೆ ನಾವು Tax ಕಟ್ಟಬೇಕು ಅಂದರೆ ಎಲ್ಲಿಂದ ತಂದು ಕಟ್ಟಕ್ಕಾಗತ್ತೆ? ಬ್ಯಾಂಕಲ್ಲಿ ಹೋಗಿ ಬ್ಯಾಂಕ್ ಎಂಟ್ರಿ ಮಾಡ್ಸೋಕೆ ಹೋದರೆ ಅವ್ರು ಉಗಿತಾರೆ. ಇವರು ಮಾಡೋದು ಯಾಕೆ, Phone Pay ಮಾಡೋದು ಯಾಕೆ, ಮಾಡಿ ಮಾಡಿ ಅಂತ ಇವ್ರು ಬಡ್ಕೋತಾರೆ. ಮಾಡಿದ್ಮೇಲೆ ನಮ್ಮ ದುಡ್ಡಿಗೆ ನಾವೇ Tax ಕಟ್ಟಬೇಕು. ಇದು ಮಾಡಲಿ ಇವರು, ಯಾರಿಗೆ ಮಾಡಬೇಕು? ದೊಡ್ಡ ದೊಡ್ಡವ್ರು ಮಾಡಲಿ. ನೋಡಿ, ಬೇರೆ ಕಡೆ ಹೋಗ್ತಾರೆ, ಹೋಟ್ಲಲ್ಲಿ ಎಂಬತ್ತು ರೂಪಾಯಿ ಒಂದು ಮಸಾಲೆ ದೋಸೆ, ನಾಲ್ಕು ರೂಪಾಯಿ ಜಿ ಎಸ್ ಟಿ ತಗೋತಾರೆ, ನಾಲ್ಕು ರೂಪಾಯಿ ಎಂಬತ್ನಾಲ್ಕು ರೂಪಾಯಿ. ಅವ್ರು ಗೌರ್ಮೆಂಟ್ ನಮ್ಮ ದುಡ್ಡು ನಾವೇ ಕೊಡೋದು ಅಂತ ತಗೊ ತಗೊಳ್ಳಿ. ದೊಡ್ಡ ದೊಡ್ಡ ಅಂಗಡಿಯವ್ರಿಗೆ, ಮಾಲ್ನವ್ರಿಗೆ, ಇವ್ರಿಗೆ ತಗೊಳ್ಳಿ. ನಾವು ಫುಟ್ಪಾತ್ ವ್ಯಾಪಾರದವ್ರಿಗೆ, ಹಾಲ್ ವ್ಯಾಪಾರದವ್ರಿಗೆ, ಆ ವಾಶ್ರೂಮ್ಗೆ ಹೋದ್ರೆ ಮೂರು ರೂಪಾಯಿಗೆ Phone Pay ಮಾಡ್ಬಿಟ್ಟು ಹೋಗ್ತಾರೆ. ಅವರೆಲ್ಲ ಕಟ್ಟೋಕ್ಕಾಗತ್ತಾ? ಇವ್ರಿಗೆ ಏನಕ್ಕೆ ಸರ್ಕಾರ ಅವ್ರು ನಡೆಸ್ತಾವ್ರ, ಏನು ಕೊಳ್ಳೆ ಹೊಡಿತಾವ್ರ, ಏನು ಅರ್ಥ ಆಗ್ತಾ ಇಲ್ಲ. ಈ ಥರ ಮಾಡಿ ಜನಗಳ್ನ ಯಾಕೆ ಹಿಂಸೆ ಮಾಡಬೇಕು? ಇವ್ರು Phone Pay ಬಿಡೋದ್ಯಾಕೆ, ಮಾಡೋದ್ಯಾಕೆ? ನಾವೇನು ಕೇಳಲಿಲ್ಲ Phone Pay ಮಾಡಿ. ಮೊದಲು ಜನ ಕಾಸು ಕೊಡೋರು, ತಗೊಳ್ಳೋರು, ಹೋಗೋರು. ಈಗ ಅವ್ರೇನು ಮಾಡ್ತಾರೆ, ಅಣ್ಣ ನಟ್ಟಿಗೆ ಬಂದಿದ್ದೀನಿ ಅಣ್ಣ, ಫೋನ್ ಐತೆ, ಕೊಡ್ತೀಯಾ ಇಲ್ವಾ ಅಂತಾರೆ. ಏನು ಮಾಡ್ಬೇಕು ಹೇಳಿ? ಏನು ಆನ್ಸರ್ ಕೊಡೋಕ್ಕಾಗಲ್ಲ. ನಾವು ಜನಕ್ಕೆ ಪಬ್ಲಿಕ್ ನಾವು ಕಳ್ಕೊಳಕ್ಕಾಗಲ್ಲ ಗಿರಾಕಿನ. ಮಾಡಿದ್ರೆ ಈ ಥರ, ಮಾಡಲಿಲ್ಲ ಅಂದರೆ ಆ ಥರ ಅವು ಥರ. ಇವರು ಯಾರನ್ನು ಉದ್ಧಾರ ಮಾಡೋಕ್ಕಂತೂ ಬಂದಿಲ್ಲ. ಏನಕ್ಕೆ ಮಾಡ್ತಾವ್ರೆ ಅನ್ನೋದು ಒಂದು ದಿಕ್ಕಿಲ್ಲ. ಎಲ್ಲಿ ಮಾಡೋಕ್ಕಾಗತ್ತಮ್ಮ ಹೇಳಿ? ಏನೋ ಸಾವಿರಾರು ರೂಪಾಯಿ ವ್ಯಾಪಾರ ಮಾಡಿದ್ರೆ ಕಾಸಿರಲ್ಲ, ಮಾಡ್ತಾರೆ. ಆದರೂ ನಾವು ನೋಡಿ, ಇದು ಒಂದು ಮಾರಿದ್ರೆ ಇದು ಮಾರಿದ್ರೆ ಎರಡು ರೂಪಾಯಿ ಲಾಭ ಬರಲ್ಲ. ನಾ ಇದಕ್ಕೆ ಜಿ ಎಸ್ ಟಿ ಕಟ್ಟು ಅಂದ್ರೆ ನಾವು ಎಲ್ಲಿ ಕಟ್ಟೋದು? ಫುಟ್ಪಾತ್ ವ್ಯಾಪಾರಿಯವ್ರಿಗೆ ಇವ್ರಿಗೆ ಇದೆಲ್ಲ ಜಿ ಎಸ್ ಟಿ ಮಾಡಿ ಜಿ ಎಸ್ ಟಿ ಮಾಡಿ ಅಂತ ಅವರು ಎಲ್ಲರಿಗೂ. ನಮಗಿನ್ನೂ ನೋಟಿಸ್ ಬಂದಿಲ್ಲ, ಕೆಲವು ಕಡೆ ಎಲ್ಲ ಬಂದೈತೆ. ಹೂದ ವ್ಯಾಪಾರ ಮಾರ್ಕೆಟಲ್ಲೆಲ್ಲ ನಿಲ್ಸ್ಬಿಟ್ಟವ್ರೆ. ನೋಡಿ, ಬೆಳಗ್ಗೆನೇ ನಾಲ್ಕು ಜನ ಮಾಡೋರೆ Phone Pay. ಯಾರಿಗೂ ಏನು ರೆಸ್ಪಾನ್ಸ್ ಹೇಳೋಕ್ಕಾಗಲ್ಲ. ನಮ್ಗೆ ವ್ಯಾಪಾರ ಹೋಯ್ತದೆ. ವ್ಯಾಪಾರ ಎಲ್ಲ ಇಲ್ಲಾರು ಯಾವನೊಬ್ಬ ಮಾಡಿಸ್ಕೊಂಡ್ಬಿಡ್ತಾನೆ, ಅವ್ರಿಗೆ ವ್ಯಾಪಾರ ಆಗುತ್ತೆ, ನಮ್ಗೆ ವ್ಯಾಪಾರ ಆಗಲ್ಲ. ಏನು ಮಾಡೋಣ? ಈ ಥರಕ್ಕೆ ಏನಾರ ಒಂದು ಆಧಾರ ಮಾಡಿ Phone Pay ಮಾಡಬೇಕು. ಏನಕ್ಕೆ ನಾವೇನು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತೀವ? ಹಿಂಗೆ ದಿನವೆಲ್ಲ ಕೂತ್ಕೊಂಡ್ರೆ ನಾವು ಒಂದು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ವ್ಯಾಪಾರ ಮಾಡೋದು ಕಷ್ಟ. ನೋಡಿ, ಅಂಗಡಿ ಮೇಲೆ ನಲ್ವತ್ತು ಸಾವಿರ ರೂಪಾಯಿ ಬಂಡವಾಳ ಐತೆ, ಸಾಯಂಕಾಲ ಗಂಟೆ ಎರಡು ಸಾವಿರ ರೂಪಾಯಿ ವ್ಯಾಪಾರ ಮಾಡಲ್ಲ. ಅದು ನಾವು ನಾವೇನು ತಿನ್ನೋದು, ಜಿ ಎಸ್ ಟಿ ಏನು ಕಟ್ಟೋದು? ಅರ್ಥ ಮಾಡ್ಕೊಳ್ಬೇಕು ಸರ್ಕಾರ. ಅದು ಇವ್ರು ಕೊಳ್ಳೆ ಹೊಡೆಯೋರ್ನೆಲ್ಲ ಬಿಟ್ಬಿಟ್ಟು ನಮ್ಮ ಬಡವ್ರ ಬಗ್ಗೆ ಹೊಟ್ಟೆ ಮೇಲೆ ಹೊಡೆದ್ರೆ ಯಾವ್ದಾರ ಧರ್ಮ ಇದೆಯಾ? ಹಂಗಿದೆ ಅಮ್ಮ. ನೋಡಿ, ಇದನ್ನು ಕೆ ಅವರು ಡೈರೆಕ್ಟಾಗಿ ಮಕ್ ಉಗಿವಂಗೆ ಮಾಡಿ ರಾಜಕಾರಣಿಗಳಿಗೆ ಆ ಥರ ಹೇಳಿ ತಾಯಿ.
ಇವಾಗ ಕ್ಯಾಶಲ್ಲಿ ವ್ಯವಹಾರ ಮಾಡ್ತಿದ್ದೀರಾ ಅಥವಾ U P I payment ಏನಾ?
ಈಗ ಕ್ಯಾಶ್ ಮಾಡ್ತಾ ಇದ್ದೀವಿ, ಇಲ್ಲ ಅಂದವ್ರಿಗೆ ಏನು ಮಾಡೋದು?
ಹಾ, ಯು ಪಿ I ಮಾಡಬೇಕು.
ಇವಾಗ ನೀವು ಕ್ಯಾಶ್ ಇರಲ್ಲ, ಎಲ್ಲೋ ಬಂದ್ಬಿಟ್ಟಿರ್ತೀರ ಒಂದು ಮೊಬೈಲಲ್ಲಿ, ನಮ್ಮ ಹತ್ರ ಕ್ಯಾಶ್ ಇಲ್ಲಪ್ಪ ನೋಡಿ ಕೊಡ್ತೀರಾ ಇಲ್ವಾ ಅಂತಾರೆ. ಅವಾಗ ಏನು ಮಾಡೋದು? ಈಗ ನಾವು ತಿಂಡಿ ತಿಂದ್ಬಿಟ್ಟು ಹೋಟ್ಲಲ್ಲಿ ಹೋಗ್ಬಿಟ್ಟು ನನ್ನ ಹತ್ರ ಕ್ಯಾಶ್ ಇಲ್ಲಪ್ಪ ಇರೋದು ಇದು ಅಂದರೆ ಮಾಡಲೇಬೇಕಲ್ವಾ?
ಅಲ್ಲ, ಈಗ ಆಗುತ್ತೆ ಅವಾಗ ಇಲ್ಲ ಅಂದ್ರೆ?
ಪರಿಸ್ಥಿತಿ ಏನು ಮಾಡ್ತೇವೆ ನಾವು? ಫುಲ್ ಸ್ಟಾಪೇ ಮಾಡ್ಬಿಡ್ತೀವಿ ಅಷ್ಟೇ, ಸ್ಕ್ಯಾನ್ ಕ್ಯಾ ಸ್ಟಾಪ್ ಮಾಡ್ತೀವಿ. ಜಿ ಎಸ್ ಇದೆಲ್ಲ ನಾವು ಮಾಡೋಕ್ಕಾಗತ್ತೆ ಹೇಳಿ? ನಾವು ಮಾರಿದ್ರೇನೋ ಸಾವಿರಾರು ರೂಪಾಯಿ ವ್ಯಾಪಾರ ಮಾಡಿದಾಗ ಏನೋ ಒಂದರಲ್ಲಿ ಒಂದು ಇಪ್ಪತ್ತು ಮೂವತ್ತು ಲಾಭ ಸಿಗ್ತದೆ, ಒಂದು ಎರಡು ರೂಪಾಯಿ ಕಟ್ಬೋದು. ಏನು ಇಲ್ಲದೆ ಲಾಭನೂ ಇಲ್ಲದೆ ನಷ್ಟದಲ್ಲಿ ವ್ಯಾಪಾರ ಮಾಡುವಾಗ ನಾವು ಏನು ಮಾಡೋದು ಹೇಳಿ? ಇಷ್ಟು ಬಂಡವಾಳ ಹಾಕಿ ನಾವು ಒಂದು ಏನೋ ದಿವ್ಸಕ್ಕೆ ಒಂದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ವ್ಯಾಪಾರ ಆದರೆ ಎಲ್ಲ ಒಂದು ಇನ್ನೂರು ಮುನ್ನೂರು ಹೋದ್ರೋಯ್ತದೆ ಅನ್ಬೋದು. ಮಾಡೋದು ಐವತ್ತು ಸಾವಿರ ನಲ್ವತ್ತು ಸಾವಿರ ಬಂಡವಾಳ ಹಾಕಿ ಎರಡು ಸಾವಿರ ರೂಪಾಯಿ ವ್ಯಾಪಾರ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ಇನ್ನು ಇದ್ದದ್ದು ಎಲ್ಲಿಂದ ತರ್ತದೆ? ನಮಗೆ ಲಾಸ್ ಆಗೋದೆಷ್ಟಿದೆ, ಬಂಡವಾಳ ಕೊಳ್ತೋಗೋದೆಷ್ಟಿದೆ? ನಮ್ಮ ತರಕಾರಿ ವ್ಯಾಪಾರದಲ್ಲಿ ಜಿ ಎಸ್ ಟಿ ಕಟ್ಟಬೇಕು ಅಂದರೆ ತರಕಾರಿ ಹಣ್ಣು ಏನೋ ಬಲ್ಕಾಗಿ ನಡಿಬೇಕು. ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ವ್ಯಾಪಾರ ಆದರೆ ಹೋಗುತ್ತೆ ಎಲ್ಲ ಒಂದು ಕಡೆ. ನೀವು ನಲ್ವತ್ತು ಸಾವಿರ ಇಪ್ಪತ್ತು ಸಾವಿರ ಬಂಡವಾಳ ಹಾಕಿ ಎರಡು ಸಾವಿರ ರೂಪಾಯಿ ವ್ಯಾಪಾರ ಮಾಡಿದ್ರೆ ಇವ್ರಿಗೆ ನಾವು ಏನು ಕಟ್ಟೋದು? ಮಾಡಲಿ, ಯಾವ್ದಕ್ಕೆ ಮಾಡಬೇಕೋ ಅದಕ್ಕೆ ಮಾಡಲಿ. ಅಂಗಡಿ ಮುಂಗಟ್ಟೋರಿಗೆ ಅವರೆಲ್ಲ ಇದು ಮಾಡ್ತಾರೆ, ಅವರೆಲ್ಲಾನು ಮೊದಲೇ ಇನ್ಕ್ಲೂಡೆಡ್ ಸೇರಿಸ್ಕೊಂಡು ಬಿಲ್ ಹಾಕ್ತಾರೆ. ನಾವು ಬಿಲ್ ಕೊಡೋಕ್ಕಾಗತ್ತಾ? ಎರಡು ರೂಪಾಯಿ ಜಾಸ್ತಿ ಹೇಳಿದ್ರೆ ಗಿರಾಕಿ ಬರೋಲ್ಲ, ಪಕ್ಕದ ಅಂಗಡಿಗೆ ಹೋಗ್ತಾರೆ. ಹಾಂ, ಯಾರೋ ಯಾವ ವ್ಯಾಪಾರ ಯಾರಿಗೋ ವ್ಯಾಪಾರ ಆಗುತ್ತೆ, ನಮ್ಗೆ ವ್ಯಾಪಾರ ಇರಲ್ಲ. ನಾವೇನು ಮಾಡೋಕ್ಕಾಗತ್ತಮ್ಮ? ಇದನ್ನ ಕಾನೂನಿನಲ್ಲಿ ಇವ್ರು ವ್ಯವಸ್ಥೆ ಮಾಡಿ ಮಾಡಬೇಕು. ರೋಡ್ನಲ್ಲಿ ಈಗ ಪ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋರಿಗೆ, ಕಾಫಿ ಟೀ ಮಾರೋ ರೋಡಲ್ಲಿ, ಹೂವು ಮಾರೋರಿಗೆ, ಈ ವೀಳ್ಯದೆಲೆ ಮಾರೋರಿಗೆ, ಇದು ವಾಶ್ರೂಮ್ಗೆ ಹೋಗೋರಿಗೆ ಅವ್ರಿಗೂ Tax ಕಟ್ಟಬೇಕು ಅಂದ್ರೆ ಅವ್ರು ಎರಡು ರೂಪಾಯಿ ಇರಲ್ಲಮ್ಮ, ಎಲ್ಲಿಂದ ಕೊಡ್ತಾರೆ? ಈಗ ಐವತ್ತು ಕೊಡ್ತಾರೆ, ನಾ ಎರಡು ರೂಪಾಯಿಗೆ ನಲ್ವತ್ತೆಂಟು ರೂಪಾಯಿ ಚಿಲ್ಲರೆ ಕೊಡೋಕ್ಕಾಗತ್ತಾ? ಈ ಮೊದಲೇ ಈ ಸರ್ಕಾರ ಯಾವುದು ನೋಟು ಪ್ರಿಂಟೆಡು ಮಾಡ್ತಾ ಇಲ್ಲ, ನೋಟು ಬರ್ತಾ ಇಲ್ಲ. ನಮ್ಮ ಹತ್ರ ಕ್ಯಾಶೇ ಇಲ್ಲಪ್ಪ ಏನು ಮಾಡ್ತೀಯ ಅಂತಾರೆ. ಅದಕ್ಕೊಂದು ವ್ಯವಸ್ಥೆ ಮಾಡಲಿ, ಮಾಡಿ ಇವ್ರು ಕರೆಕ್ಟಾಗಿ ವ್ಯವಸ್ಥೆ ಮಾಡಿದ್ರೆ ಆಗುತ್ತೆ. ನಾವೀಗೊಂದು ಐವತ್ತು ಸಾವಿರ ವ್ಯಾಪಾರ ಮಾಡಿದ್ರೆ ಕಟ್ಟೋಣ ಒಂದು ಏನೋ ಒಂದು ನೂರೋ ಇನ್ನೂರೋ ಕಟ್ಟಿದ್ರೆ ನಡೀತದೆ. ಏನೋ ಮಾಡೋ ಕಟ್ತಾರೆ, ಏನು ಮಾಡೋದು? ಈಗ ಆಟೋದಲ್ಲಿ ಕೂತ್ಕೋತಾರೆ, ಆಟೋದಲ್ಲಿ ಕೂತ್ಕೊಂಡ್ರೆ ಅವ್ರು ಮೂವತ್ತೈದು ರೂಪಾಯಿ ಮಾಡ್ತಾರೆ. ಮೂವತ್ತೈದು ರೂಪಾಯಿಗೆ Phone Pay ಮಾಡಿದ್ರೆ ಇರೋದೇ ಇಲ್ಲ, ನೆಟ್ ಬಂದ್ಬಿಡ್ತಾರೆ. ಈಗ ಆಟೋದ್ರ ಮೀಟರ್ ಕಾಸು ಬಿಟ್ಬಿಡ್ತಾರಾ? ಈಗ ನಾವೇ ಅಷ್ಟೇ ಹೋಟ್ಲಲ್ಲಿ ಹೇಳ್ದಂಗೆ ತಿಂದ್ಬಿಟ್ಟು ಕ್ಯಾಶ್ ಇಲ್ಲಪ್ಪ ನನ್ನ ಹತ್ರ ಅಂದರೆ ಕಟ್ಟಲೇಬೇಕು, ನನ್ನ ಹತ್ರ ಇರೋದು ಫೋನು. ಈ ಥರ ಮಾಡಿದ್ರೆ ಏನು ಮಾಡೋದು? ಇದಕ್ಕೊಂದು ಇತ್ಯರ್ಥ ಮಾಡಲಿ ಸರ್ಕಾರ. ಇಲ್ಲೇ ಇದ್ರೆ ಮಾಡದೇ ಇದ್ರೆ ಇಳಿದ್ಬಿಟ್ಟು ನನ್ನ ಮಕ್ಕಳು ಇವರೆಲ್ಲರ ಪರದೇಶಕ್ಕೆ ಹೋಗ್ಲಿ, ಯಾರು ಈ ವಯಸ್ಸು ಹುಡುಗರು ಎದ್ದೇಳ್ತಾರೆ ಮಾಡ್ತಾರೆ ಅಧಿಕಾರಕ್ಕೆ. ಇವರೆಲ್ಲ ಕಳ್ಳನ್ ಗುರ್ತವ್ರೆಲ್ಲ ದ ಒಳ್ಳೊಳ್ಳೆ ಕದಿಮರಿದ್ದಂಗೆ ಅವರೇ, ಏನು ಮಾಡಲ್ಲ ಜನಕ್ಕೆ. ಈ ಹಳೆ ತಲೆ ಹೋಗ್ಬೇಕು, ಹೊಸ ಪೀಳಿಗೆ ಬಂದರೆ ಅವಾಗೇನೋ ನಮ್ಮ ದೇಶ ಉದ್ಧಾರ ಆಗುತ್ತೆ. ಅಮ್ಮ ಯಾರು ಮಾಡೋರು ಹೋಟೆಲ್ ಎಲ್ಲ ಇವರೇ ಅಲ್ವೇನಮ್ಮ? ಈಗ ಮನೆಗೆ ನೆಂಟರು ಬಂದಿರ್ತಾರೆ, ನಾಲ್ಕು ಜನ ನೆಂಟರು ಬಂದಿರ್ತಾರೆ, ಅವನು ಒಳ್ಳೆಯವನು ಇವನು ಒಳ್ಳೆಯವನು, ಅವ್ನು ಕಳ್ಳ ಅವ್ನು ಕೆಟ್ಟವನು ಅಂತ ನಮ್ಗೇನು ಗೊತ್ತಿರ್ತದೆ? ಇವರೆಲ್ಲ ಹೊಲಸ್ತಿನೋರು ಇವರು. ಯಾರು ಮಾಡಿದ್ರು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಮಾಡಿದ್ರು ಒಂದೇ, ಸ್ಟೇಟ್ ಗೌರ್ಮೆಂಟ್ ಮಾಡಿದ್ರು ಒಂದೇ, ಇವರೆಲ್ಲ ಒಂದೇ. ಇವಾಗೆಲ್ಲ ಬೆಳಗ್ಗೆ ಸಾಯಂಕಾಲ ಕಿತ್ತಾಡು, ಸಾಯಂಕಾಲ ಎಂಡ ಕಂಡ ಕೊಟ್ಟರೆ ಒಂದ್ ಕಡೆ ಸೇರ್ಕೋತಾರೆ ನನ್ನ ಮಕ್ಕಳು. ನಾವೇ ಪಾಪಿಗಳು, ಓಟ್ ಹಾಕ್ಬಿಟ್ಟು ನಮ್ಮ ಜುಟ್ಟ ಅವ್ರ ಕೈ ಕೊಟ್ಬಿಟ್ಟು ನಾವಿವಾಗ ಸ್ವಾಮಿ ಕಾಲಿಡಿಬೇಕು ಅವ್ರಿಗೆ.
ವೋಟ್ ಹಾಕೋವರೆಗೂ ನಾವು ಕ ನಮ್ಮ ಹತ್ರ ಬಂದು ಕಾಲು ಹಿಡಿತಾರೆ, ವೋಟ್ ಹಾಕಿದ್ಮೇಲೆ ನಮ್ಮ ಜುಟ್ಟು ಹಿಡಿತಾರೆ. ಈ ಥರ ನನ್ನ ಮಕ್ಳಿಗೆ ಅಧಿಕಾರ ಕೊಟ್ಬಿಟ್ಟು ನಾವು ಏನು ಮಾಡೋದಮ್ಮ ಹೇಳಿ? ಹಾಂ, ನಾನು ಎಲ್ಲ ರೀತಿಲಿ ಹಿಂಗೆ ಬೈತೀನಿ, ಯಾವ ನನ್ನ ಮಗನಿಗೂ ಅರ್ಥನೇ ಆಗಲ್ಲ ಇದು. ಮಾಡಲಿ, ಒಂದು ಒಳ್ಳೇದು ಮಾಡಲಿ, ಹತ್ತು ಜನಕ್ಕೆ ಒಳ್ಳೇದು ಮಾಡಲಿ. ಏನು ಮಾಡ್ತಾವ್ರೆ ಈಗ? ನಾನು ಹೇಳ್ದಂಗೆ ಈಗ ನಾವೇ ನೀವೇ ಕುಂತ್ಕೊಳ್ಳಿ, ಆಟೋದಲ್ಲೋ ಕುತ್ಕೋತೀರಾ, ನಿಮ್ಮ ಹತ್ರ ಕ್ಯಾಶ್ ಇರಲ್ಲ. Phone Pay ಅಣ್ಣ, ನಮ್ಮ ಹತ್ರ ಕ್ಯಾಶ್ ಇಲ್ಲ ಅಂತೀರ. ಅವ್ರು ಆಟೋದವ್ರು ಕಾಸು ಬಿಡೋಕ್ಕಾಗತ್ತಾ? ಅವ್ರಿಗೇನು ಪುಕ್ಸಟೆ ಓಡ್ತದ? ಹೋಟ್ಲಲ್ಲಿ ತಿಂಡಿ ತಿಂತೀವಿ, ಅವ್ರಿಗೆ ಬಿಡೋಕ್ಕಾಗತ್ತಾ? ಮಾಡಲೇಬೇಕು. ಅವ್ರಿಗೆ ಜಿ ಎಸ್ ಕಟ್ಟಲಿ ಅಂದರೆ ಈಗ ಅವ್ರು ಕಟ್ತಾರೆ ದೊಡ್ಡ ದೊಡ್ಡವರು. ನಮ್ಮ ದುಡ್ಡು ನೋಡಿ, ಎಂಬತ್ತು ರೂಪಾಯಿ ದೋಸೆಗೆ ನಾಲ್ಕು ರೂಪಾಯಿ ಜಿ ಎಸ್ ಟಿ ತಗೋತಾರೆ, ಅವ್ರು ಕಟ್ತಾರೆ. ನಮ್ಮ ದುಡ್ಡೆಲ್ಲ ಕಿತ್ಕೊಂಡಿರ್ತಾರೆ, ಕಟ್ತಾರೆ. ನಾವೆಲ್ಲಿ ಕಟ್ಟೇನೆ ಇಲ್ವಾ? ಈಗ ನಾವು ತ ಎರಡು ರೂಪಾಯಿ ಹೇಳಿದ ರೈಟ್ಗೆ ಎರಡು ರೂಪಾಯಿ ಜಾಸ್ತಿ ಕೊಡಿ ಅಂದರೆ, ಏ ಬೇಡ ಹೋಗಪ್ಪ, ನಿಮ್ಮ ವ್ಯಾಪಾರನೇ ಬೇಡ ಅಂತ ಹೊರ್ಟೋಯ್ತಾರೆ.